ಛತ್ರಪತಿ ಶಿವಾಜಿ ಮಹಾರಾಜ್ ಕಿ.
ತೆಗೀರಿ ಫ್ರಂಟಿಂದ ನಮಸ್ಕಾರ ಮಾಡೋದನ್ನ.
ಖಾಲಿ ಖಾಲಿ ಬೀಳೋಗು.
ದಯವಿಟ್ಟು ಲೈನಲ್ಲಿ ಬನ್ನಿ.
ಕ್ರಾಸಾಗಿ ಮಾಡು, ಅಲ್ಲಿಂದ ಮಾಡು.
ಪ್ರಸಾದ ಇಸ್ಕೊಂಡು ದಯವಿಟ್ಟು ಪ್ರಸಾದ ಆನಂದ ತಮ್ಮ ಪ್ಲೇಟ್ಗಳನ್ನ.
ಶ್ರೀರಾಮ್ ಹೇಳು.
ಐಸ್ ಕ್ರೀಮ್ ಕೊಡಲ್ಲ ಇಲ್ಲ ಅಂದ್ರೆ.
ಜೋರಾಗಿ ಹೇಳು. ಜೈ ಬಜರಂಗಿ, ಜೈ ಶ್ರೀರಾಮ್ ಹೇಳು.
ಜೈ ಶ್ರೀರಾಮ್.
ಹೇಳು.
ದಯವಿಟ್ಟು ಪ್ರಸಾದ ಇಸ್ಕೊಳ್ಳೋರು ಲೈನಲ್ಲಿ ಬನ್ನಿ, ಲೈನಲ್ಲಿ ಬಂದು ಪ್ರಸಾದ.
ಶ್ರೀರಾಮ್. ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ. ಎಲ್ಲರಿಗೂ ನಿನ್ನೆನೆ ಶಿವಾಜಿ ಜಯಂತಿ ಆಗ್ಬೇಕಿತ್ತು, ಕಾರಣಾಂತರಗಳಿಂದ ಇವತ್ತು ಮಾಡ್ತಿದೀವಿ. ಇರ್ಲಿ, ಎಲ್ಲರಿಗೂ ಶಿವಾಜಿ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ಶಿವಾಜಿ ಬಗ್ಗೆ ಮಾತಾಡ್ತೀನಿ ಒಂದ್ ಸ್ವಲ್ಪ. ಛತ್ರಪತಿ ಶಿವಾಜಿ ಮಹಾರಾಜರು ಮಹಾರಾಷ್ಟ್ರದ ಶಿವನೇರಿ ಕೋಟೆಯಲ್ಲಿ 1630 ಫೆಬ್ರವರಿ 19ರಂದು ಜನಿಸಿದರು. ಅವರು ಭಾರತದ ಶ್ರೇಷ್ಠ ರಾಜರಲ್ಲಿ ಒಬ್ಬರು ಮತ್ತು ಶಿವಾಜಿಯ ಕನಸು ಏನೆಂದರೆ ಹಿಂದವಿ ಸ್ವರಾಜ್ ಮಾಡಬೇಕೆಂದು. ಶಿವಾಜಿ ಮಹಾರಾಜರು ಸಾಮಾನ್ಯ ರಾಜರಂತರಲ್ಲ. ಅವರು ಹಣ ಮತ್ತು ರಾಜ್ಯಕ್ಕೋಸ್ಕರ ಹೋರಾಡಲಿಲ್ಲ, ಹಿಂದವಿ ಸ್ವರಾಜ್ ಸಂಕಲ್ಪ ಹೊಂದಿದ್ದರು. ಇವರು ಹೀಗೆಯೇ ಶಿವಾಜಿಯು ತನ್ನ 19ನೇ ವಯಸ್ಸಿನಲ್ಲಿ ತೋರಣ ಎಂಬ ಕೋಟೆಯನ್ನು ವಶಪಡಿಸಿಕೊಳ್ಳುತ್ತಾರೆ. ಯಾವುದು ಆದಿಲ್ ಶಾನ ಕೈಯಲ್ಲಿತ್ತು ಅದನ್ನು. ಬರೀ ಇದೊಂದೇ ಕೋಟೆ ಅಲ್ಲದೆ ಶಿವಾಜಿಯು ಪ್ರತಾಪ್ಗಢ, ಸಿಂಹಗಢ ಹಾಗೂ ರಾಯಗಢ ಅಂತಹ ಎಲ್ಲಾ ಕೋಟೆಗಳನ್ನು ತನ್ನ ವಶಕ್ಕೆ ಪಡಿಸಿಕೊಳ್ಳುತ್ತಾರೆ. ಈ ಕಾಲದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಜನನ ಆಗಲಿಲ್ಲ ಎಂದಿದ್ದರೆ ನಮ್ಮ ಹಿಂದೂ ಧರ್ಮ ಮತ್ತು ನಮ್ಮ ದೇಶ ಹೇಗಿತ್ತು ಅಂತ ಊಹಿಸ್ಕೊಳ್ಳಕ್ಕೂ ನಮ್ ಕೈಯಲ್ಲಾಗಲ್ಲ. ಸರಿ, ಶಿವಾಜಿಯ ಜನನದ ಬಗ್ಗೆ ತಿಳಿದುಕೊಂಡಿದ್ದ ಒಬ್ಬ ಮಹಾತ್ಮರು, ಹಿಂದಿಯ ಕವಿ, ಪ್ರಖ್ಯಾತ ಕವಿ ಒಬ್ಬರು ಹೇಳಿರುವ ಒಂದು ಮಾತು ನೆನಪಾಗುತ್ತದೆ. ಕಾಶಿ ಜಿಗಿ ಕಾಲಾ ಜಾತಿ, ಮಥುರಾ ಮಸೀದ್ ಹೋತಿ, ಶಿವಾಜಿ ನಾ ಹೋತಿ ತೋ ಸನತ್ ಹೋತಾ ಸಬ್ಕಿ. ಅಂದ್ರೆ ಕಾಶಿ ಕಡೆ ಹೋಗ್ತಿತ್ತು, ಮಥುರೆ ಮಸೀದ್ ಆಗ್ತಿತ್ತು, ಶಿವಾಜಿ ಇಲ್ದಿದ್ದಿದ್ರೆ ಎಲ್ಲರ ಸುನತ್ ಆಗ್ತಿತ್ತು ಅಂತ. ಇದನ್ನು ನೋಡಿದಾಗ ನಮ್ಗೆ ಅನ್ಸುತ್ತೆ ಶಿವಾಜಿ ಇರ್ಬೇಕಿತ್ತು ಈಗ್ಲೂ ಅಂತ.
ಶಿವಾಜಿ ಶಿವನೇರಿ ಕೋಟೆಯಲ್ಲಿ 1630 ಫೆಬ್ರವರಿ 19ರಂದು ಜನಿಸಿದರು. ತಂದೆ ಶಹಾಜಿ ಭೋಸ್ಲೆ, ತಾಯಿ ಜೀಜಾಬಾಯಿ. ತಾಯಿ ಚಿಕ್ಕ ವಯಸ್ಸಿನಿಂದಲೇ ರಾಮಕೃಷ್ಣ ಕತೆ, ರಾಜ ದಿಲೀಪನ ಕತೆ, ಮಹಾಭಾರತ ಹಾಗೂ ರಾಮಾಯಣ ಪುಣ್ಯ ಕಾವ್ಯಗಳನ್ನು ಹೇಳಿ ಮಗನಲ್ಲಿ ದೇಶಭಕ್ತಿ ಹಾಗೂ ಧರ್ಮದ ಉನ್ನತಿಯನ್ನು ಬೆಳೆಸುತ್ತಾರೆ. ಹಾಗೆ ನಮಗೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಶಿವಾಜಿ ಶಾಸ್ತ್ರಾಭ್ಯಾಸ ಹಾಗೂ ಶಸ್ತ್ರದ ವಿದ್ಯೆ ಕಲಿಸಿದ ಗುರು ಆದ ದಾದಾಜಿ ಕೊಂಡದೇವ್ ಅವರಿಗೆ ಆಗ್ಲೇ 70 ವರ್ಷಗಳ ವಯಸ್ಸಾಗಿತ್ತು. ಅಂತಹ ಇಳಿ ವಯಸ್ಸಿನಲ್ಲೂ ಶಿವಾಜಿಯ ಶಸ್ತ್ರ ಹಾಗೂ ಶಾಸ್ತ್ರ ವಿದ್ಯೆಯಲ್ಲಿ ಪ್ರವೀಣನಾಗಿ ಮಾಡಬೇಕಾದ್ರೆ ಅವರ ತಾಕತ್ತು ನಮಗೆ ಇದರಲ್ಲೇ ಗೊತ್ತಾಗುತ್ತೆ. ಶಿವಾಜಿ ಬಿಜಾಪುರದಲ್ಲಿರುವಾಗ ನಡೆದಿದೆ ಎಂದು ಹೇಳಲಾಗುವ ಈಗಲೂ ಮಹಾರಾಷ್ಟ್ರದ ಮನೆಗಳಲ್ಲಿ ಹಾಡುವ ಲಾವಣಿಗಳಲ್ಲಿ ಹೇಳಲಾಗುತ್ತದೆ. ಒಮ್ಮೆ ಶಹಾಜಿ 8 ವರ್ಷದ ಬಾಲಕ ಶಿವಾಜಿಯನ್ನು ಬಿಜಾಪುರದ ಬಾದ್ಶಾನ ದರ್ಬಾರಿಗೆ ಕರೆದುಕೊಂಡು ಹೋಗ್ತಾರೆ. ಬಾದ್ಶಾನ ದರ್ಬಾರಿನ ಬಗ್ಗೆ ಆ ವೈಭವ, ಆ ವಿಜೃಂಭಣೆ ಅದನ್ನು ಏನಂತ ವರ್ಣಿಸುವುದು? ಸರದಾರರು ಎಲ್ಲರೂ ಬಾದ್ಶಾನ ಸಿಂಹಾಸನದ ಮುಂದೆ ತಲೆಬಾಗಿ ನಡೆದುಕೊಂಡು ಹೋಗಿ ತನ್ನ ಮೊಣಕೈನಲ್ಲಿ 3 ಸತಿ ಸಲಾಂ ಮಾಡಬೇಕು. ಅದು ಕುರ್ನಿಸಾದ್. ಈ ತರ ಮಾಡಿ ತಮ್ಮ ಜಾಗದಲ್ಲಿ ಕುಳಿತುಕೊಳ್ಳುತ್ತಿದ್ರು. ಆ ನಂತರ ಸರದಿಯಲ್ಲಿ ತಂದೆ ಶಹಾಜಿ ಬಾಲಕ ಶಿವಾಜಿಯನ್ನು ಸಿಂಹಾಸನದ ಮುಂದೆ ಕರೆದುಕೊಂಡು ಹೋಗು, ನೀನು ಈ ತರ ಕುರ್ನಿಸಾದ್ ಮಾಡು ಎಂದು ಪ್ರೇಮದ ಧ್ವನಿಯಲ್ಲಿ ಹೇಳುತ್ತಾರೆ. ಆಗ ಶಿವಾಜಿಯು ಸೆಟೆದು 2 ಹೆಜ್ಜೆ ಹಿಂದೆ ಸೆರೆದು ಬಾಲಕ ಒಮ್ಮೆ ಶಿವಾಜಿಯನ್ನು ಮತ್ತೆ ಒಮ್ಮೆ ಬಾದ್ಶಾನನ್ನು ನೋಡುತ್ತಾನೆ. ಅವರ ಮನಸ್ಥಿತಿ ತಂದೆ ಶಹಾಜಿಗೆ ಅರ್ಥವಾಗುತ್ತಿರುತ್ತದೆ. ನಾನು ತಂದೆ ನಿಮಗೆ ಪ್ರಣಾಮ ಮಾಡುತ್ತೇನೆ, ತಾಯಿ ಜೀಜಾಮಾತೆಗೆ ಪ್ರಣಾಮ ಮಾಡುತ್ತೇನೆ, ಸಾಧು ಸಂತರಿಗೆ ಪ್ರಣಾಮ ಮಾಡುತ್ತೇನೆ. ಈ ವಿಧರ್ಮಿಗೆ ನಾನೇಕೆ ಮಾಡಲಿ, ಇದು ನನ್ನಿಂದ ಆಗಲ್ಲ ಎಂಬುದು ಆಗಿರುತ್ತದೆ. ಇದನ್ನು ನೋಡಿ ಸಭೆಯಲ್ಲಿ ಇದ್ದ ಎಲ್ಲರೂ ಗುಸುಗುಸು ಮಾತನ್ನು ಮಾತಾಡಿಕೊಳ್ಳುತ್ತಾರೆ, ಈ ಬಾಲಕನಿಗೆ ಬಾದ್ಶಾನಿಂದ ಶಿಕ್ಷೆ ಕಾದಿದೆ ಎಂದು. ಆದರೆ ಕೆಲವು ಸಮಯಗಳಿಂದ ತಲೆಬಾಗದೆ ನೆಟ್ಟಗೆ ನಿಂತಿದ್ದ ಬಾಲಕನನ್ನು ನೋಡಿ ಬಾದ್ಶಾ ಹೇಳುತ್ತಾರೆ, ಶಹಾಜಿ ಮಹಾರಾಜರೇ, ಏಕೆ ನೀವು ಅರಿಯದ ಮಗನಿಗೆ ಬಲವಂತ ಮಾಡುತ್ತೀರಿ, ಪರವಾಗಿಲ್ಲ ಕರೆದುಕೊಂಡು ಹೋಗಿ ಎಂದು. ಆಗ ಸಭೆಯಲ್ಲಿ ಇದ್ದಿದ್ದ ಎಲ್ಲರಿಗೂ ಆಶ್ಚರ್ಯವಾಗುತ್ತದೆ. ಶಿವಾಜಿಯು ತಲೆ ಬಗ್ಗಿಸದೆ ಸಿಂಹದ ಗತ್ತಿನಲ್ಲಿ ಹಾಗೆ ಹೋಗುತ್ತಾರೆ. ಇದನ್ನು ನೋಡಿ ಸಭೆಯಲ್ಲಿ ಇರೋರೆಲ್ಲ ಆಶ್ಚರ್ಯದಿಂದ ದಂಗಾಗುತ್ತಾರೆ. ಈ ಮಹಾವೀರರ ಬಗ್ಗೆ ಹೇಳುತ್ತಾ ಹೋದರೆ ಪದಗಳೇ ಸಾಲಲ್ಲ. ಆದರೂ ನೆಕ್ಸ್ಟ್ ಇಷ್ಟೇ ಹೇಳಿದ್ದೀನಿ, ನೆಕ್ಸ್ಟ್ ವರ್ಷ ಇನ್ನೂ ಶಿವಾಜಿ ಬಗ್ಗೆ ಇನ್ನೂ ಹೇಳ್ತೀನಿ. ಸೊ ಎಲ್ಲರಿಗೂ ಜೈ ಶ್ರೀರಾಮ್, ಶಿವಾಜಿ ಮಹಾರಾಜ್ ಕಿ, ಅಂಬ ಭವಾನಿ, ಬಲ ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಅಂಬ ಭವಾನಿ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಶಿವಾಜಿ ಮಹಾರಾಜರ ಜಯಂತಿಯನ್ನ 20ನೇ ತಾರೀಕು ತಿಪಟೂರು ಟೌನ್ ಅಲ್ಲಿ ಮಾಡ್ತಾ ಇದೀವಿ. ಬಂಧುಗಳೇ, ಶಿವಾಜಿ ಮಹಾರಾಜರು ಅಂದ್ರೆ ಈ ಭರತ ಖಂಡ ಕಂಡಂತ ಶ್ರೇಷ್ಠ ರಾಜರು ಅಂತ ನಾವ್ ಹೇಳ್ತಾ ಇಲ್ಲ. ಇಡೀ ಭರತ ಖಂಡ, ಈಗ ಏಷ್ಯಾ ಖಂಡವನ್ನೇ ಒಳಗೊಂಡಂತ ಒಂದು ಸಮೀಕ್ಷೆ ನಡೆದಂತ ಇವತ್ತು ಸಹ ನೀವು ನೋಡ್ಬೋದು, ಲಂಡನ್ ಮ್ಯೂಸಿಯಂ ಅಲ್ಲಿ ಈ ಜಗತ್ತಿನಲ್ಲಿ ಯಾರು ಶ್ರೇಷ್ಠವಾದ ರಾಜ ಅಂತ ಯಾರು ಇದ್ರೆ ಅದು ಛತ್ರಪತಿ ಶಿವಾಜಿ ಮಹಾರಾಜರು ಅಂತ ಆ ಲಂಡನ್ ಮ್ಯೂಸಿಯಂ ಅಲ್ಲಿ ಇವತ್ತು ಸಹ ಆ ಫೋಟೋವನ್ನ ಇಟ್ಟು ಘೋಷಣೆ ಮಾಡಿದ್ದಾರೆ. ಈ ಜಗತ್ತು ಕಂಡಂತ ಶ್ರೇಷ್ಠ ರಾಜ. ಯಾಕಂದ್ರೆ ಸುಮ್ಮನೆ ಎಲ್ಲ ಬೇಕಾದಷ್ಟು ಈ ಭೂಮಿ ಮೇಲೆ ಬೇಕಾದಷ್ಟು ರಾಜ್ಯಗಳು ಈ ದೇಶನ ಆಳಿರ್ಬೋದು, ಬೇರೆ ಬೇರೆ ಕಾರಣಗಳಿಂದ ಆಳಿರ್ಬೋದು. ಆದ್ರೆ ಯಾಕೆ ಶ್ರೇಷ್ಠ ಆಗ್ತಾರೆ ಅನ್ನೋದು ತುಂಬಾ, ಒಬ್ಬ ರಾಜ ಸುಮ್ಮನೆ ಶ್ರೇಷ್ಠ ಆಗೋದಕ್ಕೆ ಕಾರಣ ಸಾಧ್ಯ ಇಲ್ಲ. ಒಂದು ವೇಳೆ ಶ್ರೇಷ್ಠ ಅಂತಂದ್ರೆ ಆ ರಾಜ ಆ ರಾಜ್ಯದ ಜನಗಳ ಜೊತೆಗೆ, ಆರ್ಥಿಕತೆಯ ಜೊತೆಗೆ, ಸಮೃದ್ಧಿಯ ಜೊತೆಗೆ, ರಕ್ಷಣೆಯ ಜೊತೆಗೆ ಇಡೀ ಸಾಮ್ರಾಜ್ಯವನ್ನ ರಕ್ಷಣೆ ಮಾಡುವಂತ ಹೊಣೆಯನ್ನ ಹೊತ್ತು ಯಾರಿಗೂ ದ್ರೋಹವನ್ನ ಬಗೆಯದೆ ಇಡೀ ಸಾಮ್ರಾಜ್ಯವನ್ನ, ಇಡೀ ಸಾಮ್ರಾಜ್ಯವನ್ನ ಕೊಟ್ಟಂತ ಛತ್ರಪತಿ ಶಿವಾಜಿ ಅವರಿಗೆ ಇಡೀ ಪ್ರಪಂಚ ಇವತ್ತು ನಮನಗಳನ್ನ ನಾನು ಸ್ವಲ್ಪ ತಲುಪಿಸುತ್ತೆ. ಬಂಧುಗಳೇ, ನಾವು ಭಾರತ ಮಾತೆ ಮಕ್ಕಳು, ನಾವ್ಯಾವತ್ತೂ ಹೇಡಿಗಳಲ್ಲ. ಬಂಧುಗಳೇ, ನಾವು ಸಾವಿರಾರು ವರ್ಷಗಳ ಆಕ್ರಮಣವನ್ನ ಸಹಿಸಿದೀವಿ, ಸತ್ತಿದೀವಿ, ಆದ್ರೆ ಯಾವತ್ತೂ ಸೋತಿಲ್ಲ ಬಂಧುಗಳೇ. ಆದಿಲ್ಶಾಹಿ ಇರ್ಬೋದು, ಕುತುಬ್ ಶಾಹಿ ಇರ್ಬೋದು, ತುರುಕರ್ ಇರ್ಬೋದು, ಸಾಬರ್ ಇರ್ಬೋದು, ಆದಿಲ್ಶಾಹಿ ಮೊಘಲ್ ಇರ್ಬೋದು, ಬೇಕಾದಷ್ಟು ಡಚ್ಚರ್ ಇರ್ಬೋದು, ಫ್ರೆಂಚರ್ ಇರ್ಬೋದು, ಇನ್ನು ತುಂಬಾ ಆಕ್ರಮಣಕಾರರು ನಮ್ಮ ದೇಶವನ್ನ ದರೋಡೆ ಮಾಡಿದ್ದಾರೆ. ಅವ್ರು ಆಳಿಲ್ಲ, ನಮ್ಮನ್ನ ಆಳೋದಕ್ಕೆ ಸಾಧ್ಯನೂ ಇಲ್ಲ. ಯಾಕಂದ್ರೆ ನಾವು ಸನಾತನ ಧರ್ಮದ ಅನುಯಾಯಿಗಳು. ಈ ಜಗತ್ತಿಗೆ ಜ್ಞಾನವನ್ನ ಕೊಟ್ಟಂತ, ಶ್ರೇಷ್ಠವಾದ ಜ್ಞಾನವನ್ನ ಕೊಟ್ಟಂತ ಅನುಯಾಯಿಗಳು ನಾವು, ಭಾರತ ಮಾತೆಯ ಮಕ್ಕಳು. ಈ ಭಾರತೀಯ ಸಂಸ್ಕೃತಿ ಮತ್ತು ಈ ಭಾರತೀಯ ಪರಂಪರೆಯಿಂದ ಇಡೀ ಜಗತ್ತಿಗೆ ಜ್ಞಾನವನ್ನು ಕೊಟ್ಟಿದ್ದೀವಿ. ಒಂದು ವೇಳೆ ಜಗತ್ತಿನಲ್ಲೆಲ್ಲಾದ್ರೂ ಪ್ರಾಣಿಯನ್ನ, ಪಕ್ಷಿಯನ್ನ, ಹಣ್ಣು ಹಣ್ಣವನ್ನು ಪೂಜೆ ಮಾಡುವಂತ ಯಾವ್ದಾರ ಸಂಸ್ಕೃತಿ ಇದ್ರೆ ಅದು ನಮ್ಮ ಭಾರತೀಯ ಸಂಸ್ಕೃತಿ, ಸನಾತನ ಸಂಸ್ಕೃತಿ. ಬಂಧುಗಳೇ, ನಾವು ಆ ಕಾರಣದಿಂದ ಇವತ್ತು ಶಿವಾಜಿ ಮಹಾರಾಜರ ಜಯಂತಿನ ಆಚರಣೆ ಮಾಡ್ತಾ ಇದ್ವಿ. ಬಂಧುಗಳೇ, ಇಡೀ ಶಿವಾಜಿ ಮಹಾರಾಜರು ಇಡೀ ಯಾವುದೋ ಒಂದು ಜನಾಂಗಕ್ಕೆ ಸೀಮಿತವಾದಂತಾರಲ್ಲ, ಇಡೀ ಭಾರತ ಖಂಡಕ್ಕೆ ಸೀಮಿತ. ಇಡೀ ಭಾರತ ಖಂಡ ಅವ್ರನ್ನ ಮೆಚ್ಚುವಂತ ಕೆಲಸವನ್ನ ಮಾಡ್ತಾ ಇದೆ. ನಾವು ಅವ್ರ ಜೊತೆ ಸೇರ್ಕೊಂಡು ಮಾಡ್ತಾ ಇದೀವಿ. ಬಂಧುಗಳೇ, ನಾವು ಇಲ್ಲಿವರೆಗೂ ಸಾವಿರಾರು ವರ್ಷಗಳ ಹೋರಾಟಗಳ ಮಾಡ್ತಾ ಬದುಕಬೇಕಾಗುತ್ತೆ. ಬಂಧುಗಳೇ, ಎಷ್ಟೇ ಈ ಸದ್ಯಕ್ಕೆ ರಾಮ ಮಂದಿರವನ್ನ ಕಟ್ಟಿದೀವಿ, ಆದ್ರೆ ಉಳಿಸ್ಕೊಳ್ಳೋ ಪ್ರಯತ್ನ ನಮ್ ಕೈಲೇ ಇದೆ. ಇದನ್ನ ಕಟ್ಟಿದ ತಕ್ಷಣ ಮುಗೀತು ಅಂತ ಅಲ್ಲ.
ಎಷ್ಟೋ ಬಾರಿ ಹೊಡೆದಾಕಿದ್ದಾರೆ. ಸೋಮನಾಥನ ದೇವಸ್ಥಾನ 19 ಬಾರಿ ಹೊಡೆದಾಕ್ತಾರೆ ಗುಜರಾತ್ ಇರೋದ. ಕಾಶಿಯಲ್ಲಿರುವಂತ ಕಾಶಿ ವಿಶ್ವನಾಥನ 17 ಬಾರಿ ಹೊಡಿತಾರೆ. ಬಂಧುಗಳೇ, ಮಥುರಾ ಹೊಡೆದಿದ್ದಾರೆ. ಆದ್ರೆ ಈಗ ರಾಮ ಮಂದಿರ ಕಟ್ಟಿದ್ವಿ, ಆದ್ರೆ ಉಳಿಸ್ಕೊಳ್ಳೋ ಜವಾಬ್ದಾರಿ ಇಂದು ಮುಂದಿನ ಪೀಳಿಗೆಗಿದೆ. ಹೋರಾಟಗಳನ್ನು ಮಾಡ್ತಲೇ ನಾವು ಬದುಕಬೇಕಾಗತ್ತೆ. ಅದೇ ರೀತಿ ಹೋರಾಟಗಳನ್ನ ಮಾಡ್ತಾ ಈ ದೇಶಕ್ಕೆ ಹಿಂದೂ ಸಾಮ್ರಾಜ್ಯವನ್ನ ಕಟ್ಟಂತ ಶಿವಾಜಿ ಮಹಾರಾಜರು ಸುಮಾರು 270, ಇನ್ನು ಅದಕ್ಕಿಂತ ಹೆಚ್ಚು ಯುದ್ಧಗಳನ್ನ ಮಾಡ್ತಾರೆ. ಆ ಯುದ್ಧ ಒಂದೇ ಒಂದು ಯುದ್ಧದಲ್ಲಿ ಅವರು ಇವತ್ತು ಅವರು ಸೋತಿಲ್ಲ. ಆ ಕಾರಣದಿಂದಲೂ ಅವರು ಶ್ರೇಷ್ಠ ಆಗ್ತಾರೆ. ಈ ಭರತ ಮಾತೆಯ ಮಕ್ಕಳಲ್ಲಿ ಅವರು ಶ್ರೇಷ್ಠ ಮಕ್ಕಳು ಅಂತ ಯಾಕೆ ಕರಿತೀವಿ ಅಂತಂದ್ರೆ ಅದು ಒಂದು ಕಾರಣ ಬಂಧುಗಳೇ. ಇಡೀ ಇವತ್ತೇನಾರ ನಾವು ಹಿಂದೂಗಳು ನಾವು ಶಿವನ ಪೂಜೆ ಮಾಡ್ತೀವಿ, ವಿಷ್ಣುವಿನ ಪೂಜೆ ಮಾಡ್ತೀವಿ, ತಾಯಿ ಭಾರತ ಮಾತೆಯ ಪೂಜೆ ಮಾಡ್ತೀವಿ, ಕಾಳಿಯ ಪೂಜೆ ಮಾಡ್ತೀವಿ ಅಂದ್ರೆ ಅದರ ಒಂದು ಭಾಗ ಶಿವಾಜಿ ಮಹಾರಾಜರು ಸೇರುತ್ತೆ. ಯಾಕಂದ್ರೆ ಬಂಧುಗಳೇ, ಹಿಂದೂ ಸಾಮ್ರಾಜ್ಯ ಹಿಂದೂಗಳು ನಶಿಸಿ ಹೋಗ್ತಿದ್ದಂತ ಸಮಯದಲ್ಲಿ ನಮ್ಮನ್ನ ಕಾಪಾಡಿದಂತಾರು, ಈ ಭಾರತ ಮಾತೆ ಉಳಿಸಿದಂತಾರು, ಹಿಂದೂ ಜನಾಂಗವನ್ನು ಉಳಿಸ ಸಾಮ್ರಾಜ್ಯವನ್ನು ಉಳಿಸಿದಂತಾರೆ ಛತ್ರಪತಿ ಶಿವಾಜಿ. ಅವರಿಗೆ ನಾವು ಎಷ್ಟು ಕೃತಜ್ಞರಾದ್ರೂ ಸಾಲದು ಬಂಧುಗಳೇ. ಹಾಗಾಗಿ ಇವತ್ತ ಶಿವಾಜಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ವಿ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಅರ್ಪಿಸ್ತಾ ಜೈ ಶಿವಾಜಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ.
ನಾವು ಬುಕ್ ಮಾಡಿದ್ದು ಈಗಲೇ ಬರುತ್ತಾ? ಲೇಟ್ ಆಗುತ್ತೆ.